ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೈದು ಮಾಡಲು ಒಂದು ಮಾರುತಿ omni van ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ವೀಡಿಯೋ ನೋಡ್ತಿರೋಂಥವ್ರಿಗೆ ಈ ವಿಡಿಯೋ ಮೇಲ್ಗಡೆನೇ ಇಲ್ಲ ವಿಡಿಯೋ ಕೆಳಗಡೆನೇ ನಂಬರ್ ಇರುತ್ತೆ ಸಂಪರ್ಕಿಸಿ ಅಂತ. ಆ ನಂಬರ್ ಇಲ್ಲಾಂದರೆ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ ವೀಕ್ಷಕರೇ. ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ಈಗ ಸ್ಕ್ರೀನ್ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನನ್ನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Omni sir.
Maruti Omni.
ಹಾಂ ಸರ್.
ಯಾವ್ದು ಮಾಡಲು ಸರ್ ಅದು?
Fifteen sir.
Okay, ಹದಿನೈದು ಮಾಡಲ್ ಅಂದರೆ ಓನರ್ ಎಷ್ಟು ಜನ ಸರ್?
Second owner ಆಗಿದೆ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ನಾನೇ ಸೆಕೆಂಡ್ ಓನರು ಸರ್. ಒಂದು ಸೀಟರ್ ಓಡಿದೆ ಸರ್.
ಒಂದು ಲಕ್ಷ ಮೇಲೆ ಓಡಿದೆಯಾ?
ಹಾಂ ಸರ್.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಎಲ್ ಪಿ ಜಿ ಇದೆ ಸರ್. ಅಪ್ರೂವಲ್ ಇದೆ.
ಓಕೆ, ಈಗ ಆರ್ ಸಿ ಕಾರ್ಡೆಲ್ಲ ಅಪ್ರೂವಲ್ ಇದೆಯಾ?
ಹಾಂ ಸರ್.
ಓಕೆ, ಎರಡು ರನ್ನಿಂಗ್ ಇದಾವಾ?
ಹ್ಞೂ ಸರ್, ರನ್ನಿಂಗ್ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಸರ್ ಗಾಡಿವು?
ಎ- ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಈಗ ಟೈರ್ ಪರ್ಸೆಂಟೇಜ್ ಹೆಂಗಿದಾವೆ ಗಾಡೀಲಿ?
ಏಯ್ಟಿ ಪರ್ಸೆಂಟ್ ಇದೆ ಸರ್. ಎಲ್ಲ ಚೆನ್ನಾಗಿದೆ, ಹೊಸ ಟೈರ್.
ನಾಲ್ಕು
ಹಾಂ ಸರ್.
ನಾಲ್ಕು ಏಯ್ಟಿ ಪರ್ಸೆಂಟ್ ಇದಾವಾ?
ಹೌದು ಸರ್.
ಓಕೆ, ಸ್ಟೆಪ್ನಿ ಐತೆ ಸರ್ ಗಾಡೀಲಿ?
ಹ್ಞೂ ಸರ್, ಇದೆ ಸರ್. ಅದು ಚೆನ್ನಾಗಿದೆ ಸರ್, ಏಯ್ಟಿ ಪರ್ಸೆಂಟ್ ಇದೆ ಅದು.
ಓಕೆ, ಈಗ ಇದು ಏಯ್ಟ್ ಸೀಟರ್ ಗಾಡಿ ಎಲ್ಲ ಸರ್ ಇದು?
ಹಾಂ ಸರ್, ಏಯ್ಟ್ ಸೀಟ್ರ್ ಗಾಡಿ.
ಓಕೆ, ಸೀಟ್ಸ್ ಎಲ್ಲ ಓಕೆ ಇದಾವೆ ಒಳಗಡೆ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಾ?
ಲೆದರ್ ಸೀಟು. ಹಾಂ, ಒರಿಜಿನಲ್ ಪೇಂಟ್ಸು. ಸ್ವಲ್ಪ ಟಚಪ್ಪು ಅಂದರೆ ಸಣ್ಣ ಪುಟ್ಟ ಟಿಂಕರ್ ಇತ್ತು, ಎಲ್ಲ ಮಾಡ್ತೀನಿ.
ಓಕೆ
ಒಂಚೂರು ಗಾಡಿ ಕೆಲಸ ಏನಿಲ್ಲ ಸರ್.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ತುಂಬ ಚೆನ್ನಾಗಿದೆ ಸರ್.
ಓಕೆ, ಈಗ ಗಾಡೀಲಿ ಹೆಂಗಾರೆ ಏನೂ ಕೆಲಸ ಇಲ್ಲ?
ಯಾವ ಹತ್ತು ಹತ್ತು ರೂಪಾಯ್ದು ಕೆಲಸ ಇಲ್ಲ ಸರ್ ಅದರಲ್ಲಿ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ sir? Bumper, carrier, music system ಏನಾದರೂ ಎಕ್ಸ್ಟ್ರಾ?
ಹಾಂ ಸರ್, ಬಂಪರ್ ಇದೆ, ಕ್ಯಾರಿಯರ್ ಇದೆ.
ಹ್ಞೂ
ಬಂಪರ್ ಮಾಮೂಲಿ ಶೋರೂಮಲ್ಲಿ ಕೊಡ್ತಾರಲ್ಲ ಅದೇ ಬಂಪರ್ ಇದೆ.
ಹಾಂ
ಬ್ಯಾಕು ಇದು ಬರುತ್ತಲ್ಲ, ಸ್ಪೈಲರ್ ಇದೆ.
ಹ್ಞೂ
ಆ ಬ್ಯಾಕು ಹಿಂದ್ಗಡೆ ಒಂದು ನೊಗ ಅಂತ ಬರುತ್ತೆ, ಅದಿದೆ.
ಹ್ಞೂ.
ಎಲ್ಲ ಇದೆ ಸರ್.
ಓಕೆ, ಈಗ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಅದಾವ ಒರಿಜಿನಲ್ಲು?
ಹಾಂ ಸರ್, ನನ್ನ ಹತ್ರ ಇದೆ ನಾನೇ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ವಾ?
ಏನಿಲ್ಲ ಸರ್, ಇದ್ರೆ ನಾನು ಕೇರ್ ಮಾಡಿಕೊಡ್ತೀನಿ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಇಲ್ಲೇ arasikere ಸರ್.
arasikere.
ಹಾಂ ಸರ್.
ಆ ಜಿಲ್ಲೆ ಯಾವ್ದು ಬರುತ್ತೆ ಸರ್ ಅದು?
ಹಾಸನ ಜಿಲ್ಲೆ ಸರ್.
ಹಾಸನ ಜಿಲ್ಲೆ arasikere, ಅಲ್ಲೇನಾ ಇನ್ನು ಯಾವ್ದಾದ್ರು ಅಕ್ಕಪಕ್ಕ ಹಳ್ಳಿನಾ?
ಇಲ್ಲೇ ಸರ್, ಅಕ್ಕಪಕ್ಕ ಹಳ್ಳಿನೇ.
ಹಾಂ,
arasikere ಬಂದರೆ ಸಾಕು.
ಓಕೆ, ಏನು ಹೇಳ್ತೀರಿ ಸರ್ ಗಾಡಿ ರೇಟು?
ಎರಡು ಅರವತ್ತೈದು ಹೇಳ್ತೀನಿ ಸರ್.
ಎರಡು ಲಕ್ಷ ಅರವತ್ತೈದು ಸಾವಿರ.
ಹಾಂ ಸರ್.
ಕಡಿಮೆ ಮಾಡ್ತೀರಾ?
ಹಾಂ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್. ವ್ಯಾಪಾರ ಕೂತ್ಕೊಂಡ್ಮೇಲೆ ನಾವು ಇಟ್ಕೊಳ್ಳೋ ಅದರಲ್ಲೇ ಏನಂತ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಸರ್, ಇದೆ ಹಾಕಿ ಸರ್.
ಸರಿ ಸರ್, ಓಕೆ.